ಒಳಗ ಯತ್ನಾಳ ಊರಿನ್ಯಾಗ ಹತ್ತೊಂಬತ್ತು ನೂರ ಅರವತ್ತ ಮೂರು ಸೆಪ್ಟೆಂಬರ್ ತಿಂಗಳೊಳಗ ತಂದೆ ರಾಮಣ ಗೌಡ ಕಾಶಿಬಾಯಿ ಮಡಿಲಿನ್ಯಾಗ ಹುಟ್ಟಿ ಬಂದಾನೋ ಚಂದ್ರ ನಂಗ, ಬಸನಗೌಡ ಅಂತ ಹೆಸರಿಟ್ಟರಾಗ.
ಉಡಿ ಮೀಸೆಯ ಹಮ್ಮೀರ, ಯಾದಿ ಮೇಲೆ ಶಾದಿ ಖ್ಯಾತಿಯ ಟ್ರೆಂಡಿಂಗ್ ಸ್ಟಾರ್ ಎಂದು ಬಿರುದು ಪಡೆದಿರುವ ಮ್ಯೂಸಿಕ್ ಮೈಲಾರವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಾಡ ಹಾಡು ಹುಡುಗರು ಮಗನ ಒಂದು ಹೆಣ್ಣು ಬೇಕ ಬೇಕಂತ. ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಫ್ರಮ್ ಗುಳೇದಗುಡ್ಡ, ಹಾಗೆ ನಮ್ಮ ಡೈಲಾಗ್ ಕ್ವೀನ್ ಎಂದೇ ಖ್ಯಾತಿ ಪಡೆದಿರುವ ಹೆಮ್ಮೆಯ ಗಾಯಕಿ ನಮ್ಮ ಪಲ್ಲವಿ ಅಮ್ಮ ಫ್ರಮ್ ಗಜೇಂದ್ರಗಡ. ಬನ್ನಿ, ಜೋರಾದ ಚಪ್ಪಾಳೆ. ಆ, ಈಗ ವೇದಿಕೆ ಬರೋಬ್ಬರಿ ತೊಂಬತ್ತು ನೋಡಿ.
Hello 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 hello. Shri Nirupadeshwara Gajanana ಉತ್ಸವ ಕಮಿಟಿ, ಆಲಗುಡಿ ಆಲಗುಂಡಿ ಬಿ ಕೆ ಜನತಾ ಪ್ಲಾಟ್ ಇವರ ನೇತೃತ್ವದೊಳಗ ಅದ್ದೂರಿಯಾದ ವೈಭವದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಆ, ಸರ್ ಫೋನ್ ಮಾಡಿದ್ರಿ, ಮೈಲಾರಿನ ಕರೆಸ್ರಿ ಸವಾಲು ಮಾಡ್ತಾರ ಅಂತ ಹಚ್ಚಿದ್ರ ನನಗೆ ಯಾರ ಅನ್ನಾರ. ಜಲ್ದಿ ಬಂದಿದ್ದೆ ಅಂದ್ರೆ ನಾನ ಮಾಡ್ತಿದ್ದೆ ನಾನು ಮೂರು ಸವಾಲು. ಆದ್ರೆ ಬರೋ ದಾರಿ ದೂರ, ಮುಂದ್ ವರ್ಷಕ್ಕೆ ಸ್ವಲ್ಪ ಜಲ್ದಿನ ಕರೆಸ್ರಿ, ನಾನಾ ಸವಾಲ್ ಮಾಡ್ತೀನಿ. ಮತ್ ಸವಾಲಿನ ಬೇರೆ ಪೇಮೆಂಟ್ ಮತ್ತ. ಓಕೆ, thank you, ಧನ್ಯವಾದಗಳು. ನಿಮ್ಮಂದೇನೆ ಇವಾಗ ಬೆಂಗಳೂರಿನಲ್ಲಿ ನಲವತ್ತೊಂದನೇ ರ್ಯಾಂಕ್ನಲ್ಲಿರುವಂತಹ ಗೀತೆ ಯಾವ್ದಂದ್ರ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ಅನ್ನುವ ಗೀತೆ. ನಿಜವಾಗಿಯೂ ಅಣ್ಣ ಒಳ್ಳೆ ಹೆಸರು ತಂದು ಕೊಟ್ಟಿರುವಂತ ಗೀತೆ. ಸೌಂಡ್. ಒಳಗ ಯತ್ನಾಳ ಊರಿನ್ಯಾಗ ಹತ್ತೊಂಬತ್ತು ನೂರ ಅರವತ್ತ ಮೂರು ಸೆಪ್ಟೆಂಬರ್ ತಿಂಗಳೊಳಗ ತಂದೆ ರಾಮಣ ಗೌಡ ಕಾಶಿಬಾಯಿ ಮಡಿಲಿನ್ಯಾಗ ಹುಟ್ಟಿ ಬಂದಾನೋ ಚಂದ್ರ ನಂಗ, ಬಸನಗೌಡ ಅಂತ ಹೆಸರಿಟ್ಟರಾಗ, ಬಸನಗೌಡ ಅಂತ ಹೆಸರಿಟ್ಟರಾಗ. ಇದ್ರ ಇರ್ಬೇಕು ನಿಮ್ಮಂತವರು, ಯತ್ನಾಳ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು.
ದಾನ ಧರ್ಮ ನೀತಿಯ ಮನೆತನದವರು. ಭವ್ಯ ಭಾರತದ ಭವಿಷ್ಯ ಎಂದು ಬದಲಾಗಿ ಹೋಯಿತೋ, ಭವ್ಯ ಭಾರತದ ಭವಿಷ್ಯ ಎಂದು ಬದಲಾಗಿ ಹೋಯಿತೋ. ಶ್ರೀರಾಮ ಮಂದಿರ ತಲೆ ಎತ್ತಿ ನಿಂತದ ಉಳಿದು ಹೋಯಿತೋ ಗುರುತೋ. ಶ್ರೀರಾಮ ಮಂದಿರ ತಲೆ ಎತ್ತಿ ನಿಂತದ ಉಳಿದು ಹೋಯಿತೋ ಗುರುತೋ. ಬಾಳ ಮಾಚ ದೇವ ವೀರಗಂಗಿ ಕುಲದ ದೈವ, ಮಡಿವಾಳ ಮಾಚ ದೇವ ವೀರಗಂಗಿ ಕುಲದ ದೈವ. ಭಕ್ತಿ ಪಂಥ ವಚನ ನಮ್ಮ ವೀರಗಂಗಿ ಕುಲದ ಕಳಸ. ಮಡಿವಾಳ ಮಾಚಿ ದೇವ ವೀರಗಂಗಿ ಕುಲದ ದೈವ, ಮಡಿವಾಳ ಮಾಚಿ ದೇವ ವೀರಗಂಗಿ ಕುಲದ ದೈವ. Thank you ಎಲ್ರಿಗೂ. ನಮ್ಮ ಸಮಸ್ತ ಕಿರಿಸಾಗರದ ಮಡಿವಾಳ ಸಮುದಾಯದ ಎಲ್ಲ ನನ್ನ ಗುರು ಹಿರಿಯರಿಗೂ, ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ ಈ ಒಂದು ನಾಟಕಕ್ಕೆ ನಾನು ಬರಕ್ ಆಗೋದಿಲ್ಲ ಅಂತ ಹೇಳಿದ್ದೀನಿ. ಕಾರಣ, ನಿನ್ನಷ್ಟೇ ನನ್ನ ತಂದೆಯವರ ತಮ್ಮನಾಗಿರುವಂತ ನಮ್ಮ ಚಿಕ್ಕಪ್ಪ ಅವರು ತೀರ್ಕೊಂಡ್ರು. ಅದ ಕಾರಣ ಬರಕ್ ಆಗೋದಿಲ್ಲ ಅಂದೆ. ಆದ್ರೆ ನಿಮ್ಮ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಭರವಸೆ, ನಂಬಿಕೆ ಉಳಿಸ್ಕೊಳ್ಳುವುದು. ಮೆಚ್ಚಿದಿನಿ ಕಾರ, ಹದಿನೈದು ಲಕ್ಷ ಮರತಿದೆ ಟ್ರ್ಯಾಕ್ಟರ, ನಿನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ. ನಾಲ್ಕು ಲಕ್ಷ ಮೆಚ್ಚಿದಿನಿ ಕಾರ, ಹದಿನೈದು ಲಕ್ಷ ಮರತಿದೆ ಟ್ರ್ಯಾಕ್ಟರ, ನಿನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ. ಹಾಡ ಹಚ್ಚಿರ ಹಾಡ ಹಚ್ಚಿರ ತಿರುಗಿ ನೋಡುತ್ತಾರೆ ನಿನ್ನಂತ ಹುಡುಗ್ಯಾರ. ಸೌಂಡ ಹಚ್ಚಿರ ತಿರುಗಿ ನೋಡುತ್ತಾರೆ ಕೇಳ ನನ್ನ ಬಂಗಾರ, ಕೇಳ ನನ್ನ ಬಂಗಾರ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಾನು ಕೊಡಿಸಿದ ಚಾಲ ಬಳಿಯ ನೀನು ಬಿಚ್ಚಿಟ್ಟಿ, ನನ್ನ ಮರೆಯುವುದಿಲ್ಲ ಅಂಗಾರ ಮುಟ್ಟಿದಿ, ಹೊಸ ಮಲಗಿಟ್ಟಗೆ ನಮ್ಮ ಅಲಗುಂಡಿ ಅಗಸಿ ದಾಟಿದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ. ವರ್ಷದಿಂದ. ಗೆಳತಿಯೇ, ಗೆಳತಿಯೇ. ಯಾಕೆ ತೋರಿಸ್ತಿರೋ ನಿಮ್ಮ ಅವ್ರು? ಬಡತನ ಒಂದ ಕಾರಣ ನೀ ನನ್ನ ಬಿಟ್ಟ ಹೋಗಾಕ. ಮೊದಲ ಪ್ರೀತಿ ಮಾಡಕ ನಾಚಿಕೆ ಬರಲಿಲ್ಲ ನಿನ್ನವನ ನಿನ್ನ ಮನಕ.
ಅವಾಗ ಸಣ್ಣಕ್ಕಿದ್ಯಾ?
ಎಲ್ಲ ಮರೆತ ಹೋಗಿ ಫೋನ ಹಚ್ಚಿ ಈಗ ಅಳುದ್ಯಾಕ? ತಾಳಿ ಕಟ್ಟುವಾಗ ನಾನು ಬರಲಿಲ್ಲ ನಿನ್ನ ದ್ಯಾಸಕ್ಕ. ಹಳೆದವರ ಆಸರೆಯಿಲ್ಲ, ಪರದೇಶಿ ಜೀವನ.
ಸಮಾಧಾನ.
ನಿನ್ನ ನಂಬಿ ಮೋಸ ಹೋಗಿ ಹುಚ್ಚನಾಗಿ ಕುಂತನ. ನಾಯಿದ ಪಾಕಿಟಿನೊಳಗ ಇಬ್ಬರ ಫೋಟೋ ಇಟ್ಟೇನ.
ತೋರ್ಸ್.
ಮುಂಜಾನೆದ್ದು ಗೆಳತಿ ನಿನ್ನ ಮಾರಿ ನೋಡ್ತನ. ಏ ಗೆಳತಿ, ನಿನಗಾಗಿ ಕಣ್ಣೀರ ಹಾಕತನ.
ಸಮಾಧಾನ ನಾನು.